Hi, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಊರಲ್ಲಿ ಊರ ಹಬ್ಬ ನಡೀತಿದೆ, ಅಂದರೆ ನಮ್ಮ ಸುಗ್ಗಿ ನಡೀತಾ ಇದೆ. ಹಾಗಾಗಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಇದು ಒಂದು 15 ದಿನದ ಹಬ್ಬ ಇರುತ್ತೆ. ನಮಗೆ ಅವತ್ತಿಂದ ಹೋಗೋಕ್ಕಾಗಲ್ಲ ಅಲ್ವಾ, 15 ದಿನ ಎಲ್ಲ ರಜೆ ಹಾಕಿ ಹೋಗೋದಕ್ಕಾಗಲ್ಲ. ಹಾಗಾಗಿ ಕೊನೆ ದಿನ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನೋಡಿ, ಇಲ್ಲಿ ನೋಡಿ ನಮ್ಮ ಮಲೆನಾಡು ಗಿಡ್ಡ ಎಷ್ಟು ಚಂದ ಅಲ್ಲ, ಹಸುಗಳು ನಮ್ಮ ಮಲೆನಾಡು ಕಡೆದು. ಇಲ್ಲಿ ಬಯಲುಸೀಮೆ ಕಡೆ ಎಲ್ಲ ಸಿಂಧಿ ಹಸುಗಳು ಸಾಕ್ತಾರೆ, ಬಟ್ ನಮ್ಮ ಮಲೆನಾಡು ಕಡೆ ಇರೋ ದನಗಳೇ ಚಂದ, ಖುಷಿ ಅನಿಸುತ್ತೆ ಮಾತ್ರ ಅಲ್ವಾ. ನೋಡಿ ನಮ್ಮ ವೆದರ್ ಬಂದ ತಕ್ಷಣ ಕೋಲ್ಡ್ ವೆದರ್. ಅಲ್ಲಿಂದ ಮನೆಗೆ ಹೋದ್ವಿ, ಅಲ್ಲಿಂದ ಆಂಟಿ ಕರ್ಕೊಂಡು ಅಲ್ಲಿ ಎಲ್ಲರೂ ಒಟ್ಟಿಗೆ ಹೋದ್ವಿ. ನಾವು ಹೋಗುವಾಗ ಆಲ್ರೆಡಿ ಒಂದು 10 ಓ ಕ್ಲಾಕ್ ಆ ಥರನೇ ಆಗೋಗಿತ್ತು. ನಾವು ಮನೆ ಬಿಟ್ಟಿದ್ದೆ ಇಲ್ಲೇ 6 ಓ ಕ್ಲಾಕು, 6:30 ಆ ಥರ ಆಗಿತ್ತು. ತುಂಬ ಬಿಸಿಲು ಬಂದುಬಿಟ್ಟಿತ್ತು. ಬಟ್ ಪಿರಿಯಾಪಟ್ಟಣ ದಾಟಿ ಕುಶಾಲನಗರ ದಾಟೋಕ್ಕೂ ಸ್ವಲ್ಪ ತಣ್ಣಗಾಗ್ತಿತ್ತು. ಯಾಕೆಂದರೆ ಅಲ್ಲಿ ಸ್ವಲ್ಪ ಮರ ಗಿಡ ಜಾಸ್ತಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ತಣ್ಣಗಾಯಿತು. ಅಷ್ಟೊಂದೇನು ಬಿಸಿಲು ಅಂತ ಅನ್ನಿಸ್ತಿರ್ಲಿಲ್ಲ ಅಲ್ಲಿರುವಾಗ. ಬಿಸಿಲು ತುಂಬಾ ಇತ್ತು, ಬಟ್ ಮರ ಗಿಡ ಜಾಸ್ತಿ ಇರೋದ್ರಿಂದ ಬಿಸಿಲು ಅಂತ ಏನು ಅನ್ನಿಸ್ಲಿಲ್ಲ. ಒಂಥರ ಖುಷಿ ಆಯಿತು ಒಂದಿನ ಹೋಗಿದ್ದು. ಅದಕ್ಕೂ ಊರ ದೇವತೆಗೆ ಹೋಗಿದ್ದು ಇನ್ನೂ ತುಂಬ ಖುಷಿ ಆಯಿತು. ಅಲ್ಲಿ ತುಂಬ 1 ಕಿಲೋಮೀಟ್ರ್ ಹಿಂದೆಯೇ ಕಾರ್ ಪಾರ್ಕಿಂಗ್ ಇತ್ತು. ಯಾಕೆಂದರೆ ಅಲ್ಲಿ ಮುಂದೆ ತುಂಬ ಕಾರ್ಗಳು ನಿಂತಿತ್ತು, ಹೋಗೋದಕ್ಕೆ ಆಗಲ್ಲ. ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಎಲ್ಬೋರ್ಡ್ ಕಾರ್ ಓಡಿಸೋದ್ರಲ್ಲಿ, ಹಾಗಾಗಿ ನಾವು ಸ್ವಲ್ಪ ಹಿಂದೆಯೇ ಕಾರ್ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಹೋಗೋಣ, ಸ್ವಲ್ಪ ದೂರ ಅಲ್ಲ ಅಂತ ಹೇಳ್ಕೊಂಡು ಮಾತಾಡಿಕೊಂಡು ಹಿಂಗೆ ತುಂಬ ಜನ ನಡ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಅವ್ರ ಜೊತೆನೇ ನಾವೂ ನಡ್ಕೊಂಡು ಹೋಗ್ತಾ ಇದ್ವಿ. ತುಂಬ ಖುಷಿ ಅನಿಸ್ತು ಅಂದರೆ ತುಂಬಾ ಖುಷಿ ಅನಿಸ್ತು. ನೀವು ವಿಡಿಯೋನ ಮಿಸ್ ಮಾಡ್ದಂಗೆ ಕೊನೆವರೆಗೂ ನೋಡಿ, ಎಷ್ಟು ಖುಷಿಯಾಗುತ್ತೆ ದೇವರು ಉತ್ಸಾಹ ಅಂತ ಹೇಳ್ಕೊಂಡು. ಎಲ್ರಿಗೂ ಆ ಸಬ್ಬಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಇಲ್ಲಿ ಹೋಗಿ ನೋಡಿದ್ರೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಸೇರಿದರು. ನಾನು ಮದುವೆ ಆಗಿ 6 ವರ್ಷಕ್ಕೆ ಇದೆ ಫಸ್ಟ್ ಟೈಮ್ ಹಬ್ಬಕ್ಕೆ ಹೋಗಿದ್ದು. ಇಷ್ಟು ದಿವಸ ಹೋಗಿರಲಿಲ್ಲ ನಾನು. ಈ ಊರಲ್ಲಿ ಹಬ್ಬ ಹೇಗಾಗುತ್ತೆ ಅಂತ ಗೊತ್ತಿರಲಿಲ್ಲ. ನಮ್ಮ ಕಡೆನೂ ಸುಗ್ಗಿ ಮಾಡ್ತೀವಿ, ಬಟ್ ನಮ್ಮ ಕಡೆನೇ ಡಿಫ್ರೆಂಟು, ಇಲ್ಲೇ ಡಿಫ್ರೆಂಟಾಗಿ ಹಬ್ಬ ಮಾಡ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಅಲ್ವಾ. ಹಾಗಾಗಿ ನೀವು ಎಲ್ಲರೂ ನೋಡಿ ನಮ್ಮ ಸುಗ್ಗಿನ. ಹಾಗೆ ಅಲ್ಲಿ ಯಾವಾಗ ರೀಚ್ ಆದ್ವಿ ಅಲ್ಲಿಂದ ರಿಲೇಷನ್ ಸಿಗೋಕ್ಕೆ ಸ್ಟಾರ್ಟ್ ಆದರು. ಅವ್ರನ್ನೆಲ್ಲ ಮಾತಾಡಿಸ್ಕೊಳ್ತಾ ಮಾತಾಡಿಸ್ಕೊಳ್ತಾ, ಅಂದರೆ ನಾವು ಊರಿಂದ ಹೊರಗಿರ್ತೀವಲ್ವ, ಒಂದೊಂದು ದಿನ ಸಿಕ್ಕಿದಾಗ ಎಲ್ರೂ ಮಾತಾಡಿಸ್ಬೇಕಾಗುತ್ತೆ. ಯಾರಿಗೂ ಮಾತಾಡ್ದಂಗೆ ಹೋದರೆ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ. ಹಾಗಾಗಿ ಮಾತಾಡಿಸ್ಕೊಂಡು, ಇದೆಲ್ಲ ಹೊಸದಾಗಿ ಮಾಡಿರೋದಂತೆ, ಅವಾಗ ಈ ಥರ ಎಲ್ಲ ಇರಲಿಲ್ವಂತೆ. ಈ ಕಟ್ಟೆ ಕೂಡ, ದೇವ್ರ ಕಟ್ಟೆ ಕೂಡ ಎಲ್ಲ ಹೊಸದಾಗಿ ಮಾಡಿದ್ದಾರೆ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು. ಅವ್ರು ಬರುತ್ತಿರುವಾಗ ಈ ಥರ ಎಲ್ಲ ಇರಲಿಲ್ವಂತೆ. ಅವರು ತುಂಬ ವರ್ಷ ಆಗಿತ್ತು ಬಂದು. ನಮಗಂತೂ ಹೇಳೋಕ್ಕೆ ಆಗಲಿಲ್ಲ, ಅಷ್ಟು ಖುಷಿ ಆಯಿತು ಮಾತ್ರ ನಿಜ ಹೋಗಿದ್ದಕ್ಕೆ. ನಾವು ಹೋಗಲಿಲ್ಲ ಅಂದರೆ ಅದೆಷ್ಟು ಮಿಸ್ ಮಾಡ್ಕೊಳ್ತಿದ್ವೋ ಏನೋ. ಇಲ್ಲಿ ಹಣ್ಕಾಯಿ ಎಲ್ಲ ಕೊಡ್ತಾಯಿದ್ರು. ಅಂದರೆ ನಾವು ನಮ್ಮ ಮಾವ ತೀರು ಹೋಗಿದ್ದಾರೆ ಅಲ್ವಾ, ಹಾಗಾಗಿ ನಾವು ಹಣ್ಣುಕಾಯಿ ಮಾಡಿಸೋಂಗಿರಲಿಲ್ಲ.
ಬರೀ ಕಾಣಿಕೆ ಹಾಕಿ ಅಂತ ಹೇಳಿದ್ರು ಅಲ್ಲೆಲ್ಲ. ಹಾಗಾಗಿ ನಾವು ಕಾಣಿಕೆ ಹಾಕೋಣ ಅಂತ ಹೇಳ್ಕೊಂಡು ಅಲ್ಲಿ ಇರೋರನ್ನ ನೆಂಟರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಜನ ಸಖತ್ತಿದ್ದಾರೆ ಮಾತ್ರ. ಒಂದು 10:30ಗೆ ನೋಡಿ ಎಷ್ಟು ಬಿಸಿಲು, ಎಷ್ಟು ಜನ ಇದ್ದಾರೆ ಅಂತ ಹೇಳ್ಕೊಂಡು. ಇದು 12 ಓ ಕ್ಲಾಕ್ವರೆಗೂ ಇರುತ್ತಂತೆ ಅಷ್ಟೇ. ನಾವು ಹೋಗಿದ್ದೇ ಲೇಟ್ ಆಗಿತ್ತು. 12 ಓ ಕ್ಲಾಕಿಂದ ಆಮೇಲೆ ಎಲ್ಲ ಮನೆಗೆ ಹೋಗ್ಬಿಡ್ತಾರೆ. ಇಲ್ಲಿಗೆ ಊಟ ಮಾಡೋ ಹಾಗಿಲ್ಲ, ಮತ್ತು ಖಾರ ತಿನ್ನೋ ಹಾಗಿಲ್ಲ. ಇಲ್ಲಿಗೆ ಹೋಗಬೇಕು ಅಂದರೆ ಹಸ್ಕೊಂಡೇ ಹೋಗಬೇಕಂತೆ. ನೋಡಿ ಎಲ್ಲರೂ ಮಾತಾಡ್ಸೋರೆ, ಅಪರೂಪಕ್ಕೆ ಹೋಗಿರ್ತೀವಲ್ಲ, ಹೇಗಿದ್ದೀರಾ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಂಡು. ಇಲ್ಲಿ ನಾವು ದೇವ್ರ ಸೇವೆಗೆ ಅಂತ ಸ್ವಲ್ಪ ಅಮೌಂಟ್ ಕೊಟ್ವಿ, ಅನ್ನದಾನಕ್ಕೆ ಅಂತ ಹೇಳ್ಕೊಂಡು. ಇಲ್ಲಿಂದ ನೋಡಿ ದೇವರು ಅಲ್ಲಿ ಕಟ್ಟೆ ಇದೆಯಲ್ಲ, ಅಲ್ಲೇ ದೇವರು ಉತ್ಸಾಹ ಆಗೋದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಾಗುತ್ತೆ. ಇದು 400 ವರ್ಷದ್ದು ಇತಿಹಾಸ ಇದೆಯಂತೆ ಈ ಸುಗ್ಗಿ ಹಬ್ಬಕ್ಕೆ. ಇದು 18 ಊರು ಹಬ್ಬ, 15 ದಿನ ಆಗುತ್ತಂತೆ. ಅಂದರೆ ಒಂದೊಂದು ವರ್ಷ ಒಂದೊಂದು ಮನೆತನದವರು ಮಾಡೋದಂತೆ ಈ ಥರ ಪೂಜೆ. ನೋಡಿ ಅಲ್ಲಿ ವೈಟ್ ಡ್ರೆಸ್ ಹಾಕ್ಕೊಂಡು ಕೋಲು ಬಿಲ್ಲು ಬಾಣ ಎಲ್ಲ ಹಿಡ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಆ ಥರದ್ದೆಲ್ಲ ಒಂದೊಂದು ಮನೆತನದವ್ರು ಮಾಡೋದಂತೆ ಅದು ವರ್ಷ ವರ್ಷ. ನೋಡಿ ಎಷ್ಟು ಚೆನ್ನಾಗಿ ಒಂಥರ ತುಂಬ ಖುಷಿ ಅನಿಸ್ತು ಮಾತ್ರ ನಮಗೆ. ನನ್ನ ಈ ಥರ ಹಬ್ಬ ನಮ್ಮ ಕಡೆ ಮಾಡಲ್ಲ. ನಮ್ಮ ಕಡೆ ಎಲ್ಲ ದೇವರು ನಂದಿ ಮಾಡಿಬಿಟ್ಟು ತಲೆ ಮೇಲೆ ಹೊತ್ಕೊಂಡು ಕುಣಿತಾರೆ. ಇಲ್ಲಿ ಯಾವುದೇ ರೀತಿ ಬ್ಯಾಂಡ್ ಶೆಟ್ ಆಗಲಿ ನಿಶಾನಿ ಆಗಲಿ ಆ ಥರ ಇರಲಿಲ್ಲ. ಬರೀ ಕಹಳೆ ಅಂತ ಏನಂತಾರಲ್ವ, ಅದು ಊದೋದಿರುತ್ತಲ್ಲ, ಅದು ಮಾತ್ರ ಮಾಡೋದಂತೆ. ತುಂಬ ಕಟ್ಟುನಿಟ್ಟಾಗಿ ಮಾಡ್ತಾರೆ ಹಬ್ಬನ. ತುಂಬಾ ಖುಷಿ ಅನಿಸ್ತು ಮಾತ್ರ. ಯಾರೂ ಮಿಸ್ ಮಾಡಬೇಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಖುಷಿ ಆಗುತ್ತೆ ನಿಮಗೇನೆ. ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಹಬ್ಬ ಮಾಡೋದ್ರಿಂದ ಒಂಥರ ಏನೋ ಒಂಥರ ಖುಷಿ. ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಮಕ್ಕಳು ಹೊರಗಡೆ ಇರೋರು, ಅಂದರೆ ಊರಿಂದ ಬಿಟ್ಟು ಹೊರಗಡೆ ಇರ್ತಾರಲ್ಲ, ಬೆಂಗಳೂರು, ಮೈಸೂರು ಆ ಥರ ಎಲ್ಲ ಹೊರಗಡೆ ಇರೋರೆಲ್ಲ ಈ ಹಬ್ಬಕ್ಕೆ ಊರಿಗೆ ಬಂದು ಕಾಣಿಕೆ ಹಾಕಿ ಆ ದೇವ್ರ ಕೈ ಮುಗಿದು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತಾರಂತೆ. ತುಂಬ ಖುಷಿ ಅನಿಸ್ತು. ನಾವು ಇಷ್ಟು ವರ್ಷ ಯಾವತ್ತೂ ಹೋಗಿರಲಿಲ್ಲ. ನನಗಂತೂ ಸಖತ್ತು, ನಾನು ಪದೇ ಪದೇ ಅದನ್ನೇ ಹೇಳ್ತೀನಿ, ಆ ಹಬ್ಬ ನೋಡಿ ಏನೋ ಒಂಥರ ಖುಷಿ. ಎಲ್ಲರೂ ಒಂಥರ ಯೂನಿಫಾರ್ಮ್ ಥರ ದೇವ್ರ ಡ್ರೆಸ್ ಹಾಕ್ಕೊಂಡು ನೋಡಿ, ಅವರೆಲ್ಲ ಸೈಡ್ಗೆ ಹೋದ ತಕ್ಷಣ ಜನಗಳೆಲ್ಲ ಕಾಣಿಕೆ ಹಾಕೋದಕ್ಕೆ ಮತ್ತು ಹಣ್ಣು ಕಾಯಿ ಮಾಡಿಸೋದಕ್ಕೆ. ಇದು ದೇವ್ರ ಕಟ್ಟೆ, ಇದೇನೇ ಮೇಯ್ನ್ ಸಬ್ಬಮ್ಮ ಅಂತ ದೇವ್ರ ಕಟ್ಟೆ. ಇಲ್ಲೇ ಮೇಯ್ನು ದೇವರು ಉತ್ಸಾಹಗಳಾಗೋದು. ಇಲ್ಲಿಗೆ ಯಾವುದೇ ರೀತಿ ಮಡಿ ಇಲ್ದಲೇ ಹೋಗಬಾರ್ದಂತೆ, ಮತ್ತು ಹಸಿವು ಇಂದನೇ ಹೋಗಬೇಕು, ಖಾರ ಊಟ ಮಾಡಿ ಹೋಗಬಾರ್ದು. ನೋಡಿ ಇದು ಪೂಜೆ ಮಾಡೋಕ್ಕೆ ಅಂತ ಹೋದ್ವಿ. ಇವಾಗ ಅಲ್ಲಿ ನಾಗರ ಕಲ್ಲಿದೆ, ಹಾಗಾಗಿ ಅದೆಲ್ಲ ಹೊಸದಾಗಿ ಮಾಡಿದಾರಂತೆ. ಇಲ್ಲಿ ನೋಡಿ ಧೂಪ ಹಾಕಿದ್ದಾರೆ, ಗಂಧದ ಕಡ್ಡಿದು ಒಂದೊಂದು ರೀತಿ ಒಂದೊಂದು ಫ್ಲೇವರು. ಎಷ್ಟು ಖುಷಿ ಅನಿಸ್ತು ಗೊತ್ತಾ, ಅಲ್ಲಿ ಗಮ್ ಅಂತ ಫ್ಲೇವರು. ಅಲ್ಲಿ ಹೋಗೋದೇ ಬೇಡ ಆ ಸ್ಥಳದಿಂದ, ಅಂದರೆ ಹೋಗೋದು ಬೇಡ ಅಂದರೆ ಆ ಸ್ಥಳದಿಂದ ಬರೋದೇ ಬೇಡ, ಅಲ್ಲೇ ಇರೋಣ ಅನ್ನೋಷ್ಟು ಖುಷಿ ಆಯಿತು ನನಗಂತೂ. ನೋಡಿ ಎಷ್ಟು ಜನ ಇದ್ದಾರೆ.
ಬಿಸಿಲಂತೂ ಯಾರಿಗೂ ತಾಗ್ತಾ ಇರಲಿಲ್ಲ ಬಿಡಿ, ಅಷ್ಟೊಂದು ಮರ ಗಿಡಗಳಿತ್ತು. ಒಂದು ನಮ್ಮ ಮಲೆನಾಡು ಅಂದ್ರೇ ಅದಕ್ಕೇ ಮಲೆನಾಡು ಅಂತ ಹೇಳೋದು. ತುಂಬಾ ಮರ ಗಿಡ ಇರೋದು, ಗುಡ್ಡ ಬೆಟ್ಟ ಇರೋದ್ರಿಂದ ಖುಷಿ ಅನಿಸುತ್ತೆ, ಒಂಥರ ತಣ್ಣಗಿರುತ್ತೆ. ಬಿಸಿಲಿದ್ರೂ ಅದು ಮೈ ಮೇಲೆ ತಾಗಲ್ಲ. ನೋಡಿ, ಕ್ಯೂವಲ್ಲಿ ಹೋಗ್ಬಿಟ್ಟು ನಾವು ದರ್ಶನ ಮಾಡೋಣ ಅಂತ ಹೋದ್ವಿ. ನನ್ನ ಮಗ ಅಳ್ತಾನೆ, ನನಗೆ ಕರ್ಕೋ ಕರ್ಕೋ ಅಂತ ಹೇಳ್ಕೊಂಡು ಅಳ್ತಾ ಇದ್ದ. ನೋಡಿ, ಇದು ಬಿದ್ರದು ಅಂದರೆ ಬಿದ್ರಲ್ಲ, ಇದು ಬೆತ್ತ ಬೆತ್ತ ಅಂತಾರಲ್ಲ, ಅದ್ರದ್ದು ರಾಟೆ ಇದು. ಆ ಕಂಬಕ್ಕೆ ಕಟ್ಟಿರ್ತಾರೆ. ಇದರಲ್ಲಿ ಆ ಉಯ್ಯಾಲೆ ಮೇಲೆ ಕೂತ್ಕೊಂಡು ಎಳ್ಕೊಂಡು ಹೋಗೋದು. ಇದಂತೂ ತುಂಬ ಖುಷಿ ಅನಿಸ್ತು ನನಗೆ. ಎಷ್ಟು ಜೋರಾಗಿ ಎಳೀತಾರೆ ಗೊತ್ತಾ ಅಪ್ಪ, ಮೇಲೆ ಕೂತಿರೋರು ಅದೆಷ್ಟು ಗಟ್ಟಿ ಹಿಡ್ದಿರ್ತಾರೋ ಭಗವಂತನಿಗೆ ಗೊತ್ತು ನಿಜ. ಅದಕ್ಕೆ ಹೇಳೋದು ದೇವರಿದ್ದಾನೆ ಅಂತ ಹೇಳ್ಕೊಂಡು. ತುಂಬ ಖುಷಿ ಅನಿಸ್ತು ಮಾತ್ರ. ನೋಡಿ ಎಷ್ಟು ಗಟ್ಟಿ ಹಿಡಿತಾರೆ ಅಂತ ಹೇಳ್ಕೊಂಡು. ನೋಡಿ, ನನಗೆ ಒಂಥರ ಭಯ ಆಗ್ಬಿಡ್ತು, ಎಲ್ಲಾದರೂ ಬಿದ್ದೋಗ್ಬಿಡ್ತಾರೇನೋ ಅಂತ. ಬಟ್ ನಮ್ಮ ಹಸ್ಬೆಂಡ್ ಹೇಳ್ತಿದ್ರು, ಇಲ್ಲ ದೇವ್ರದ್ದು ಹಾಗೆ ಮಾಡೋದು, ಹೆದರಬೇಡ, ಏನೂ ಆಗಲ್ಲ ಅಂತ ಹೇಳ್ಕೊಂಡು ಹೇಳ್ತಾಯಿದ್ರು. ಒಂಥರ ನೋಡಿ ಅದು ಹೇಗಿದೆ ಅಂತ ಹೇಳ್ಕೊಂಡು ಫುಲ್ಲು ಇದು ಒಳ್ಳೆ ಗಾಣ ತಿರುಗಿಸ್ತಾರಲ್ಲ ಆ ಥರ ತಿರುಗಿಸ್ಕೊಂಡು ಫಾಸ್ಟಾಗಿ ಎಳ್ಕೊಂಡು ಹೋಗ್ತಾಯಿದ್ರು. ನೋಡಿ ಎಷ್ಟು ಜೋರಾಗಿ ಓಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಒಂದು 6 ಜನನ 4 ಜನನ ಅನ್ಸುತ್ತದು ಕೂರಿಸ್ಕೊಂಡು ಹೋಗ್ತಾಯಿದ್ರು. ಒಂದು ನಾನು ಹೇಳಿದ್ನಲ್ಲ, ಒಂಥರ ಏನೋ ಕಣ್ಣಿಗೆ ತಂಪು, ಆ ಬಿಸಿಲು ಏನೂ ಕಾಣಿಸ್ತಿರ್ಲಿಲ್ಲ. ಆ ಜನ ಹಬ್ಬ ನೋಡೋಷ್ಟೊತ್ತಿಗೆ ಒಂಥರ ಏನೋ ಒಂಥರ ಖುಷಿ ಅಂದರೆ ಖುಷಿ. ಈ ಥರ ನಮ್ಮ ಮಲೆನಾಡು ಭಾಗದಲ್ಲಿ ಸುಗ್ಗಿನ ಪ್ರತಿ ವರ್ಷ ಹಳೆ ಕಾಲದವ್ರು ಹೇಗೆ ಮಾಡಿದರು ಅದೇ ಥರ ಸಾಂಪ್ರದಾಯಿಕವಾಗಿ ಪ್ರತಿಯೊಂದು ಊರಲ್ಲೂ ಮಾಡ್ತಾರೆ. ಅಂದರೆ ಕೆಲವೊಂದೊಂದು ಊರಲ್ಲಿ, ಈಗ ನಮ್ಮ ಅಮ್ಮನ ಮನೆ ಊರಲ್ಲಿ ಒಂದೇ ಊರು ಹಬ್ಬ, ಇಲ್ಲಿ 15 ಊರು ಹಬ್ಬ, 18 ಊರು ಹಬ್ಬ ಅಂತೆ, ಸಾರಿ 18 ಊರು ಹಬ್ಬ ಇದು. ಒಂದೊಂದು ಊರಲ್ಲಿ ಒಂದೊಂದು ದಿನ ದೇವ್ರು ಹೋಗಿ ಉತ್ಸಾಹ ಆಗುತ್ತೆ. ಇದು ಕೊನೆ ದಿವಸದ ಹಬ್ಬ ಇದು, ಇವತ್ತಿಗೆ ಲಾಸ್ಟ್ ಹಬ್ಬ. ಇಲ್ಲಿ ಬಂದು ಈ ದೇವ್ರದ್ದೆಲ್ಲ ಈ ಥರ ಪ್ರೋಗ್ರಾಮ್ ಎಲ್ಲ ಮುಗಿಸಿ ಮದುವೆ ಕಾಣಿಕೆಗಳು, ಮದುವೆನಲ್ಲಿ ಕಾಣಿಕೆ ಮಾಡಿರ್ತಾರಲ್ವ, ಅದನ್ನೆಲ್ಲ ಕಟ್ಬಿಟ್ಟು, ನಾವು ಹಾಕೇ ಇರಲಿಲ್ಲ, ನಮ್ಮ ಮದುವೆ ಆದಲ್ಲಿಂದ ಕಾಣಿಕೆ ಹಾಕಿರಲಿಲ್ಲ, ನಾವು ಹೋಗೇ ಇರಲಿಲ್ವಲ್ಲ, ಹಾಗಾಗಿ ಹಾಕಿರಲಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ಕಾಣಿಕೆ ಎಲ್ಲ ಹಾಕಿ ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಖುಷಿ ಅನ್ನಿಸ್ತು ಬಂದ್ವಿ. ತುಂಬ ಒಂಥರ ಖುಷಿ ಅನ್ನಿಸ್ತು. ನೋಡಿ, ಅದು ಅವರು ಅಲ್ಲಿಂದ ಇಳಿಸ್ಕೊಳ್ತಾ ಇದ್ದಾರೆ ಇವಾಗ. ಎಲ್ಲರೂ ಸುತ್ತಿಸಾದ್ಮೇಲೆ ಅದೇನು 5 ರೌಂಡ್ ಏನೋ ಬಂದರು, ಆಮೇಲೆ ಇಳಿಸ್ಕೊತಾರೆ. ನೋಡಿ, ಇದೆಲ್ಲ ಹೊಸ್ದಾಗಿ ಮಾಡಿರೋದಂತೆ ಕಲ್ಲು. ಎಷ್ಟು ಪವರ್ಫುಲ್ ಗೊತ್ತಾ ದೇವರು. ಎಷ್ಟು ಜನ ನೋಡಿ, ಎಲ್ಲ ಹತ್ರಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ, ಎಲ್ಲರೂ ನೂಕು ನುಗ್ಲು ನೂಕು ನುಗ್ಲು. ಅದೇನೋ ಮನೆ ತಂದವ್ರ ಹೆಸರೆಲ್ಲ ಹೇಳಿ ಅದು ನೋಡಿ ಈಗ ಕೂಗ್ತಾ ಇದ್ದಾರೆ ನೋಡಿ ಅಲ್ಲಿ. ಅದೇನೋ ಹೇಳ್ಕೊಳ್ತಾರೆ, ಅದು ಗೊತ್ತಿಲ್ಲ ನನಗೇನು ಅಂತ. ಅದೇನೋ ಬಾಸಿಂಗ ಥರ ಇರುತ್ತೆ ಬೆಳ್ಳಿದು ಇಷ್ಟಿಷ್ಟುದ್ದ, ಅದನ್ನು ಇಟ್ಕೊಂಡು ಅವ್ರ ಮನೆ ತಂದವ್ರ ಹೆಸರೆಲ್ಲ ಹೇಳಿ ಅವರು ಕೂಗ್ತಾರೆ. ಖುಷಿ ಅನಿಸ್ತು ಒಂಥರ.
ನಮಗೆ ಈ ಟೈಮ್ ಬಂದರೆ ಈ ಸುಗ್ಗಿ ಇದರಲ್ಲಿ ಏನೋ ಒಂಥರ ಸುಗ್ಗಿ ಹಬ್ಬ ಅಂದ್ರೇ ನಮ್ಮ ಮಲೆನಾಡವ್ರಿಗೆ ಒಂದು ಖುಷಿ. ನೆಂಟರೆಲ್ಲ ಬರ್ತಾರೆ, ಹಬ್ಬ ಆಗುತ್ತೆ, ಜಾತ್ರೆ ನಡೆಯುತ್ತೆ, ಆ ನಿಶಾನಿ ಬೋರು ಡ್ಯಾನ್ಸ್ ಮಾಡ್ಬೋದು, ಅದೆಲ್ಲ ಒಂಥರ ಮೆಮೊರಿ ನಮಗೂ. ನೋಡಿ, ಇಲ್ಲಿ ಯಾವುದೋ ಕಟ್ಟೆ ಹತ್ರ ಬಂದ್ವಿ. ಇಲ್ಲಿ ಫಸ್ಟು ದೇವರು ಫಸ್ಟ್ ಇಲ್ಲಿಂದ ಕುಣಿದ್ಬಿಟ್ಟು ಇಲ್ಲೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಅಲ್ಲಿಗೆ ಬರೋದಂತೆ. ಇಲ್ಲೆಲ್ಲ ನಾವು ಬರೋದ್ರೊಳಗೆ ಮುಗ್ದೋಗಿತ್ತು. ನೋಡಿ, ಇಲ್ಲಿ ಮಧ್ಯದಲ್ಲಿ ಬೆಂಕಿ ಹಾಕ್ಕೊಂಡು ಇದ್ರ ಸುತ್ತ ಬರ್ತಾರಂತೆ. ಇಲ್ಲಿ ನೋಡಿ, ದೇವರು ಮರದ ಮೇಲೆಲ್ಲ ಮಡಕೆಗಳೆಲ್ಲ ಕಟ್ಟಿದ್ದಾರೆ. ನೋಡಿ, ಅಲ್ಲಿ ಹೋಗ್ತಾ ಇದ್ದೀವಿ ನಾವಿವಾಗ. ಇಲ್ಲಿ ನೋಡಿ, ಇಲ್ಲಿ ಕಾಡು ದಾರಿ, ಓಣಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಒಂಥರ ಹಳೆ ಓಣಿಗಳೆಲ್ಲ. ಈಗ ನಮ್ಮಮ್ಮನ ಮನೆ ಕಡೆ ಎಲ್ಲ ತುಂಬ ಓಣಿಗಳು ಮುಚ್ಚೋಗ್ಬಿಟ್ಟಿದೆ, ಇಲ್ಲಂತೂ ಹಾಗೆ ಇದೆ ದೇವ್ರ ಓಣಿಗಳೆಲ್ಲ. ಒಂಥರ ನಿಜ ನನಗೆ ನಮ್ಮ ಮಲೆನಾಡ್ಗೆ ಹೋದರೆ ಅದು ಎಷ್ಟು ಖುಷಿ ಆಗುತ್ತೋ ಹೇಳೋಕ್ಕೆ ಸಾಧ್ಯ ಇಲ್ಲ. ಸಿಟೀಲಿ ಇರೋದು ಅಂದ್ರೇ ಒಂಥರ ಬೇಜಾರು ಅಂತ ಏನೇ ಹೇಳ್ಬೋದು. ಏನಿದ್ರೂ ಸಿಟೀಲಿ ಕೆಲಸ ಮಾಡೋಕ್ಕಷ್ಟೇ ಸರಿ, ಜೀವನ ಮಾಡೋಕ್ಕೆ ಹಳ್ಳಿನೇ ಸರಿ, ನಿಜವಾಗ್ಲೂ ಹೇಳಬೇಕು ಅಂದರೆ.
ಶ್ರೀದೇವಿ ಚಟ್ಟೇಂದ್ರ ಇವರು ನಮ್ಮ ನಗರಳ್ಳಿ ಗ್ರಾಮದವರು, ಯೋಗಪ್ಪನವರ ಮಗಳು. ಇವರು ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ 5,000 ರೂಪಾಯಿಗಳನ್ನು ವಂತಿಗೆ ನೀಡಿರ್ತಾರೆ. ಪ್ರದಕ್ಷಿಣೆ ಮಾಡಲಿಕ್ಕೆ ಭಕ್ತಾದಿಗಳು ಸಹಕರಿಸಬೇಕು. ಸ್ವಲ್ಪ ಸೈಡ್ ನಿಂತ್ಕೋಬೇಕಲ್ಲಿ ಭಕ್ತಾದಿಗಳು, ಕಮ್ಮತ್ತ ನಿಲ್ಬಾರ್ದು ಸ್ವಲ್ಪ.
ರೀ, ಹೋಗಿರಿ ಕೊನೆ ನೀವು ಹಾಕಿ ಒಂದು ಇಸ್ಕೊಂಡು.
ನೋಡಿ, ಇಲ್ಲಿ ಬಾಳೆಹಣ್ಣು ಎಸಿತಿದ್ದಾರೆ. ಅದು ಎಷ್ಟು ಬಾಳೆಹಣ್ಣು ಎಸೆದ್ರು ಅನ್ನೋದೇ ಲೆಕ್ಕ ಇಲ್ಲ.
ಕ್ಯಾಶ್ ಏ, ದೇವ್ರಿಗೆ ಎಸ್ತಿದ್ದ ಅವ್ರೇನ್ ಅನ್ಕೊಂಡ್ ಎಸಿತಾರೋ.
1,000 ಬಾಳೆಹಣ್ಣು ಎಸೆದ್ರು, ಮತ್ತು 1,000 ತೆಂಗಿನಕಾಯಿ ಧೂಳ್ಗಾಯಿ ಹಾಕಿದ್ರು. ಅದಂತೂ ಸಖತ್ತಾಗಿತ್ತು. ಯಾರ್ಯಾರ ಮೈ ಮೇಲೆ ಕಾಯಿ ಬಿತ್ತು, ಯಾರ್ಯಾರ ಮೈ ಮೇಲೆ ಬಾಳೆಹಣ್ಣು ಬಿತ್ತು ಅಂತ ಮಾತ್ರ ಗೊತ್ತಿಲ್ಲ.
ಓ, ಈಗ ಅಲ್ಲಿಗೆ ಹೋಗ್ತಾರೆ ಅನ್ಸುತ್ತೆ.
ಎಲ್ಲರೂ ಸೇರ್ಕೊಂಡು ಚೆನ್ನಾಗಿ ಹಾಕಿದ್ರು ಮಾತ್ರ, ಸಖತ್ತಾಗಿತ್ತು.
ಕಿಟಕಿ ಹಾಕಂತವರು ಸ್ವಲ್ಪ ಎಚ್ಚರಿಕೆ, ಕಾಯಿ ಜಾರಿ ಖಾಲಿ ಬಂದ್ಬಿಡುತ್ತೆ. ದಯವಿಟ್ಟು ರೋಡ್ ಹಾಕ್ಬೇಡಿ, ಅವಕಾಶ ಇದೆ. ತುಂಬಾ ಎಚ್ಚರಿಕೆ, ಕಾಯಿ ಖಾಲಿ ಬಂದ್ಬಿಡ್ತದೆ.
ಓ, ಧೂಳ್ಗಾಯಿ ಹಾಕ್ತಾ ಇದಾರೆ ನೋಡಿ ರೀ, ಧೂಳ್ಗಾಯಿ ಹಾಕ್ತಾ ಇದಾರೆ.
ಸಮಯ ಇದೆ.
ತಗೊಬರ್ಕ್ ಹೋಗು ಒಂದ್ ಕಾಯಿ ಅಂತ ಕೊಡು.
ನಾನು ಎತ್ಕೊಂಡು ಎತ್ಕೊಂಡು ಓಡಾಡ್ತೀನಿ.
ಮನೆ ಇಲ್ಲಿ ಬಾ, ಅಪ್ಪ ಕಾಯ್ತಾ ಇರ್ಲಿ.
ಅವ್ರು ಯಾರು ಗೊತ್ತಾ?
ಹಾ, ಗೊತ್ತಾಯ್ತು, ಮನೆ ಮದುವೆಗೆ ಹೋಗಿದ್ವಲ್ಲ ಅವನು.
ಯಾರು ಗೊತ್ತಾ?
ಹಾ, ಓ ಹೌದಲ್ಲ, ಸರಿ ಸರಿ, ಬರುವಂತೆ ಹೋಗು ಬೇಗ.
ಬೇಕ್ರಿ ನಮ್ಮ ಏರಿಯಾದಲ್ಲಿ.
ಬಿಡು ಮನೆ, ಬರುತ್ತೆ ಇರು, ಬರುತ್ತಿರು.
ನಮ್ಮ ಹಳ್ಳಿನಲ್ಲಿ 1 ಎಕರೆ ತೋಟ ಇದ್ರೂ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ರಿಲೇಷನ್ ಜೊತೆ. ಮತ್ತು ಹಬ್ಬಗಳು ಅದು ಇದು ಸಿಗ್ತಾನೆ ಇರುತ್ತಲ್ವ, ಅವ್ರ ಜೊತೆ ಎಲ್ಲ ಖುಷಿಯಾಗಿರ್ಬೋದು. ಇಲ್ಲಿ 1 ಲಕ್ಷ ಸಂಬಳ ಬಂದ್ರೂ ಏನಕ್ಕೂ ಸಾಕಾಗಲ್ಲ. ಅಂಥ ಪರಿಸ್ಥಿತೀಲಿ ಸಿಟೀಲಿ ಜೀವನ ಮಾಡಬೇಕಾಗುತ್ತೆ. ಒಂದಲ್ಲ 10 ಲಕ್ಷ ಬಂದ್ರೂ ಎಷ್ಟು ಬಂದರೂ ನೆಮ್ಮದಿ ಇಲ್ಲ. ಅಯ್ಯೋ ಅವ್ರು ಹಾಗಿದ್ದಾರೆ ಹೀಗಿದ್ದಾರೆ, ಬರೀ ಸಿಟಿಲಿದ್ದರೆ ಅವ್ರು ಇವ್ರು ನೋಡ್ಕೊಂಡು ಜೀವನ ಮಾಡೋದೇ ಆಗೋಗುತ್ತೆ. ಹಳ್ಳೀಲಿದ್ದರೆ ನಮ್ಮ ಜೀವನ ನಾವು ಮಾಡ್ಬೋದು. ನೋಡಿ, ಇದು ನಾನು ಹೇಳಿದ್ನಲ್ವ ಮದುವೆ ಕಾಣಿಕೆ ಅಂತ, ಅಲ್ಲಿ ಮದುವೆ ಕಾಣಿಕೆ ಕಟ್ಟಕ್ಕೆ ಹೋಗಿದ್ದು. ಥರ ಖುಷಿ ಅನಿಸ್ತು. ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಬಿಸಿಲು ನೋಡಿ ಎಷ್ಟಿದೆ ಅಂತ ಹೇಳ್ಕೊಂಡು ಅಲ್ಲಿಂದ ಮನೆಗೆ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಮನೆ ಹತ್ರ ಇದ್ದು ಇನ್ನೊಂದು ಹೇಳಬೇಕು ಅಂದರೆ, ನಮ್ಮ ಇಲ್ಲಿ ಮೈಸೂರಲ್ಲಿ ನಮ್ಮ ಪಕ್ಕದ ಮನೆ ಆಂಟಿನೂ ಬಂದಿದ್ದರು. ಅವರು ನಿಮ್ಮೂರ ಸೈಡ್ ಹಬ್ಬ ಎಲ್ಲ ಹೇಗಾಗುತ್ತೆ ಮಗ, ಬರ್ತೀನಿ ಅಂತ ಹೇಳ್ಕೊಂಡು ಅವ್ರನ್ನೂ ಕರ್ಕೊಂಡೋಗಿದ್ವಿ. ಅವರು ತುಂಬ ಖುಷಿಪಟ್ಟರು. ನೋಡಿ, ಅಲ್ಲಿ ಆಂಟಿ ತರಕಾರಿ ಎಲ್ಲ ಬೆಳೆದಿದ್ರಲ್ವ, ಅದನ್ನೆಲ್ಲ ಸ್ವಲ್ಪ ಕಿತ್ಕೊಂಡು ಸೀದಾ ಮನೆಗೆ ಬಂದ್ವಿ. ನಾವು ಬೇಗನೆ ಬಂದ್ವಿ, ಯಾಕೆಂದರೆ ನಮ್ಮ ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇತ್ತು ಮತ್ತು ಅವ್ರು ನಿದ್ದೆ ಮಾಡಿರಲಿಲ್ಲ, ಡ್ಯೂಟಿಗೆ ಹೋಗಬೇಕು ಅಂತ ಹೇಳ್ಕೊಂಡು ಬೇಗನೆ ಕರ್ಕೊಬಂದರು. ಇನ್ನೊಂದು ಊರಲ್ಲೂ ಹಬ್ಬ ಇತ್ತು, ಅಲ್ಲೂ ಬನ್ನಿ ಬನ್ನಿ ಅಂತ ಕರೀತಿದ್ರು. ಮತ್ತು ನೆಂಟರೆಲ್ಲ ಬನ್ನಿ ಬನ್ನಿ ಅಂತಲೇ ಕರೀತಾಯಿದ್ರು. ನಾವು ಎಲ್ಲೂ ಹೋಗಲಿಲ್ಲ, ಸೀದಾ ಮನೆಗೆ ಬಂದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಹಾಗೆ ನೋಡಿದರೆ ನಮಗೂ ಬೇಜಾರಾಗುತ್ತೆ ವೀಡಿಯೋ ಮಾಡೋದಕ್ಕೆ. ನೋಡಿ, ನನ್ನ ಮಗ ಇಲ್ಲಿ ನಮ್ಮ ಮನೆಗೆ ಹೋಗಲಿ ಇಲ್ಲಿಗೆ ಹೋಗಲಿ, ಅವ್ನಿಗೆ ಬರೀ ಮಣ್ಣಲ್ಲೇ ಆಟನೇ ಅವನದು, ಒಳಗಂತೂ ನಿಜವಾಗ್ಲೂ ಇರಲ್ಲ. ನೋಡಿ, ದಾಸವಾಳ ಎಷ್ಟು ಚೆನ್ನಾಗಿದೆ ವೈಟ್ ಕಲರ್ದು, ಒಂಥರ ಖುಷಿ ಅನಿಸ್ತು. ಹಾಗಾಗಿ ಒಂಚೂರು ವೀಡಿಯೋ ಮಾಡಿಕೊಂಡೆ ಅಷ್ಟೇ, ನಾನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ ವೀಡಿಯೋನ. ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು ದೇವಸ್ಥಾನದಲ್ಲೇ.
Thank you for watching. ಎಲ್ರಿಗೂ ಒಳ್ಳೆಯದಾಗಲಿ.